ಅದು ಡಿವೈಡ್ ಮಾಡಿ ಕೊಡಬೇಕು ಮೇಡಮ್. ಎಲ್ಲ ಪ್ರತಿಯೊಂದು ಇರ್ತದೆ, ಎಂಥ ಕುಪ್ಪಿ ಮತ್ತು ಪ್ಯಾಡು ಎಲ್ಲ ಇರ್ತದೆ, ಅದು ಹಂಗೆ ತಂದು ಸುರಿತಾರೆ. ನಾವೇ ಅದನ್ನು ಡಿವೈಡ್ ಮಾಡೋದು. ಸ್ವಲ್ಪ ಅವರು ಕೊಡೋರು ಸ್ವಲ್ಪ ತಿಳ್ಕೊಂಡು ಮಾಡಿ ಕೊಡಬೇಕು.
ಯಾವ ರೀತಿ ಡಿವೈಡ್ ಅಂದರೆ ಎಲ್ಲ?
ಅದೆಲ್ಲ ಎರ್ಕಬೇಕು ನಾವು, ಅದರ ಒಳಗಡೆ ಇಲ್ದು ಎಲ್ಲ ಎರ್ಕಿ, ಇದು ಪ್ಲಾಸ್ಟಿಕ್ಕು ಕುಪ್ಪಿ ಒಡೆದಿದ್ದು ಮತ್ತು ಪ್ಯಾಡ್ ಎಲ್ಲ ಹಾಕಿರ್ತಾರೆ, ಅದನ್ನೆಲ್ಲ ಎರ್ಕಬೇಕು.
ಯಾವ ಥರ ಇರುತ್ತೀರಾ? ಇಲ್ಲಿ ಕರಗದಂಥ ಕಸನ ಒಂದೊಂದು 2 ತಿಂಗಳು 2.5 ತಿಂಗಳು ಬಿಟ್ಟು ಆದಮೇಲೆ ಡ್ರೈ ಆಗಿರುತ್ತೆ. ಆ ಡ್ರೈ ಆಗಿರೋ ಅಂಥ ಕಸ ನೋಡಿ ಇಲ್ಲಿ ಹಾಕಿ ಜರಡಿ ಮಾಡ್ತಾರೆ ಅಲ್ಲ ಮ್ಯಾಮ್?
ಹೌದು, ಜರಡಿ ಮಾಡಿದಾಗ ಈ ಥರ ಫೈನ್ ಪೌಡರ್ ಬರುತ್ತೆ ನಿಮಗೆ.
ಈ ಥರ ಬರುತ್ತೆ.
ಹ್ಞೂ
ಇದನ್ನು ನಾವು ಹೊಲ ಗದ್ದೆಗಳಿಗೆ ಮತ್ತು ಯಾವುದಕ್ಕಾದ್ರೂ ಬಳಸ್ಬೋದು.
ಹ್ಞೂ
ಗಿಡ ಅಂದರೆ ಮಾಮೂಲಿ ನಾವು ಸಾವಯವ ಸಗಣಿ ಗೊಬ್ಬರನ ಹೇಗೆ ಬಳಸ್ತೀವೋ ಅದೇ ರೀತಿ.
ಗೊಬ್ಬರ ಎಲ್ಲ ಗಿಡಗಳಿಗೆ ಹೇಗೆ ಬಳಸ್ತೀವಿ ಆ ರೀತಿಯಲ್ಲಿ ಬಳಸ್ಬೋದು ಇದನ್ನ. ನಿಮ್ಮ ಕೈಗೂ ಅಂಟೋದಿಲ್ಲ, ಸ್ಮೆಲ್ಲು ಇರೋದಿಲ್ಲ.
ಸ್ಮೆಲ್ ಇರಲ್ಲ.
ಹ್ಞೂ.
ಇವತ್ತು ಕಸದ ಸಮಸ್ಯೆ ಬಹಳ ದೊಡ್ಡ ಸಮಸ್ಯೆ. ನಾವು ಕಸಗಳನ್ನ ಮನೇಲಿ ವಿಂಗಡಣೆ ಮಾಡಿ ಕೆಲವರು ಹಾಕಿದ್ರೆ ಕೆಲವರುಗಳು ವಿಂಗಡಣೆ ಮಾಡೋದಿಲ್ಲ.
ಹಲೋ ಸರ್, ನಮಸ್ತೆ.
ಹಸಿ ಕಸ ಒಣ ಕಸ ಅಂತ ಡಿವೈಡೇ ಮಾಡೋದಿಲ್ಲ, ಹಾಗೆ ಹಾಕ್ಬಿಡ್ತಾರೆ.
ಹಾಂ, ಇರ್ತೀನಿ ಸರ್. ಹ್ಞೂ ಹ್ಞೂ ಇರ್ತೀನಿ.
ನಾವು ವೇಸ್ಟಾಗಿ ಕಸ ಬೇಡ ಅಂತ ಎಸೆಯೋಂಥ ಕಸನ ತಗೊಬಂದು ಇಲ್ಲಿ ಏನು ಮಾಡ್ತಾರೆ, ಅದರ ಪ್ರೊಸೀಜರ್ ಏನು, ಅದರ ಗೊಬ್ಬರ ಮಾಡ್ತಾರಾ ಅಥವಾ ಎಸಿತಾರ ಅಥವಾ ಸುಟ್ಟಾಕ್ತಾರಾ ಗೊತ್ತಿಲ್ಲ ಅಲ್ವಾ?
ಹಾಂ ಸರ್, ಆಯಿತು.
ಇವತ್ತು ಆ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳೋಣ, ನೋಡೋಣ. ಇವತ್ತು ನಾನು ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಲ್ತ್ ಆಫೀಸರು ಸೌಮ್ಯ ಅವರು ಇದ್ದಾರೆ ನಮ್ಮ ಜೊತೆ. ಬನ್ನಿ, ಏನು ಮಾಡ್ತಾರೆ ಕಸನ, ಯಾವ ಥರ ಸಂಸ್ಕರಣೆ ಮಾಡ್ತಾರೆ, ವಿಂಗಡಣೆ ಮಾಡ್ತಾರೆ ಇವತ್ತು ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಕಸ ನಮ್ಮ ಮನೇಲಿ ವೇಸ್ಟು ಅಂತ ಎಸ್ದು ಬಿಡ್ತೀವಿ, ಅದನ್ನು ತಗೊಬರ್ತಾರೆ, ಇಲ್ಲಿ ಸಂಸ್ಕರಣೆ ಮಾಡ್ತೀರಾ ಅಥವಾ ಗೊಬ್ಬರ ಮಾಡ್ತೀರಾ, ಹೇಗೆ ಮೇಡಮ್ ಅದ್ರ ಪ್ರೊಸೀಜರು
ನಾವು ಹಸಿ ಕಸ ಏನಿದೆಯೋ ಅದನ್ನೆಲ್ಲ ಗೊಬ್ಬರಕ್ಕೆ ಮಾಡಿಸ್ತೀವಿ, ಮಾಡೋಕ್ಕೆ ಗೊಬ್ಬರ ಮಾಡ್ತೀವಿ.
ಮಾಡ್ತೀರಾ? ಹಾಂ, ಯಾವ ರೀತಿ ಮಾಡ್ತೀರಾ ಮೇಡಮ್?
ಅಲ್ಲಿ ತೊಟ್ಟಿಗಳಿದೆ, ಸೊ ಅದು ಒಳಗಡೆ ಹಾಕಿ ಡೈಲಿ ವೇಸ್ಟನ್ನು ಅದ್ರ ಮೇಲೆ ಕವರ್ ಮಾಡಿ, ವೇಸ್ಟಿಂದ ಕವರ್ ಮಾಡಿ ಗೊಬ್ಬರ ಮಾಡಿಸ್ತೀವಿ.
ಅಂದರೆ ಹೊಲ ಎಲ್ಲ ಕಡೆಯಿಂದನೂ ತಂದಂಥ ಕಸನ ನೀವು ಅಡ್ಡ ವೇಸ್ಟ್ ಒಳಗಡೆ ಸುರಿದು.
ಹಾಂ, ಡೋರ್ ಟು ಡೋರ್ ಕಲೆಕ್ಷನ್ ಏನು ನಡೆಯುತ್ತೆ ಅದರಲ್ಲಿ ಸಪ್ರೇಟ್ ಆಗಿರೋ ವೇಸ್ಟ್ಗಳನ್ನೇ ನಮ್ಮ ಡ್ರೈವರ್ಸ್ಗಳು ತೊಗೊಂಡು ಬರ್ತಾರೆ. ನಮ್ಮ ಲೇಬರ್ಸ್ ಏನಿದ್ದಾರೆ ಡ್ರೈವರ್ಸು ಆ ಟೀಮ್ ತೊಗೊಂಡು ಬರುತ್ತೆ ಸಪ್ರೇಟ್ ಆಗಿರೋ ಅಂಥದ್ದನ್ನೇ. ಮನೆ ಹಂತಗಳಲ್ಲಿ ಸೋರ್ಸ್ ಸೆಗ್ರಿಗೇಷನ್ ಅಂತ ಹೇಳ್ತೀವಿ.
ಓಕೆ,
ಮನೆ ಹಂತದಲ್ಲೇ ವಿಂಗಡಣೆ ಮಾಡಿರುವಂಥ ಹಸಿ ಕಸ ಮತ್ತು ಒಣ ಕಸ. ಸೊ ಹಸಿ ಕಸನ ತೊಗೊಂಡು ಬಂದು ಇಲ್ಲಿ ಹಾಕ್ತಾರೆ. ಸೊ ಅದು ಗೊಬ್ಬರ ಮಾಡ್ತಾರೆ.
ವೆಹಿಕಲಲ್ಲಿ ಕಸ ತಗೊಬಂದಿದ್ದೀರಾ, ಅದರ ವಿಂಗಡಣೆ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಈಗ ಹಸಿ ಕಸ ಅಂತಂದರೆ ಯಾವುದು ಇದೆಲ್ಲ ಬರುತ್ತೆ ಮ್ಯಾಮ್?
ತರಕಾರಿ, ಹಣ್ಣು, ಸೊಪ್ಪು,
ಆಹಾರ ತ್ಯಾಜ್ಯ.
ಆಹಾರ ತ್ಯಾಜ್ಯ, ಈ ರೀತಿ ಅವರು ಸಪ್ರೇಟ್ ಮಾಡ್ಕೊಂಡು ಬರ್ತಾರೆ.
ಈಗ ಅದು ಆ ಹಿಂದೆ ಬಕೆಟ್ ಇಟ್ಟಿದ್ರಲ್ಲ, ಅದು ಹಸಿ ಕಸ ಅಲ್ಲ, ಅದು ಅದ್ರ ಮೇಲೆ ಹಾಕೋದು ಒಣ ಕಸಗಳನ್ನ ಹಾಕಬೇಕು.
ಹಾಂ. ಹ್ಞೂ. ಹಾಂ ಹಾಂ.
ಆ ಹಸಿ ಕಸನ ತಗೊಂಡೋಗಿ ಅಲ್ಲೇ ಸುರಿತಾರಾ?
ಹ್ಞೂ.
ಸೌಮ್ಯ ಮೇಡಮ್ ಮೊದಲೇ ಹೇಳ್ದಾಗೆ ಹಸಿ ಕಸ ಏನಿರುತ್ತೆ ಆ ವೇಸ್ಟೇಜ್ನ ಅಲ್ಲಿಗೆ ಸುರಿತಾರೆ. ಒಂದಿನ ಏನಾದರೂ ನಮ್ಮ ಮನೆ ಕಸನ ಇಟ್ಬಿಟ್ರೆ ಅಕಸ್ಮಾತ್ ಅವ್ರು ಬರಲಿಲ್ಲ ಅಂತಂದರೆ ಬೈಕೋತಾ ಇರ್ತೀವಿ, ಎಲ್ಲಪ್ಪ ಇನ್ನೂ ಬರಲಿಲ್ಲ, ತುಂಬ ವಾಸನೆ ಬರ್ತಿದೆ, ತೆಗೆದು ಬಿಸಾಕ್ಬಿಡ್ಬೇಕು ಅಂತ. ಅಕಸ್ಮಾತ್ ಒಂದೆರಡು ದಿನ ಬರಲಿಲ್ಲ ಅಂತಂದರೆ ತೆಗೆದು ಸುಟ್ಟಾಕ್ಬಿಡ್ತೀವಿ, ಏನೋ ಒಂದು ಮಾಡ್ತೀವಿ. ಆದರೆ ಆ ಕಸನ ಸಂಸ್ಕರಣೆ ಮಾಡೋರು, ಅದನ್ನು ವಿಲೇವಾರಿ ಮಾಡೋರು, ಮತ್ತು ನಾವು ಹಾಕೋಂಥ ತ್ಯಾಜ್ಯಗಳನ್ನ ಡಿವೈಡ್ ಮಾಡೋರು ಯಾವ ರೀತಿ ಮಾಡ್ತಾರೆ ಇವತ್ತು ಕೇಳೋಣ. ನಮ್ಮ ಜೊತೆ ಗೀತಾ ಅವರು ಇದ್ದಾರೆ. ಅಕ್ಕ ನಮಸ್ತೆ ನಿಮಗೆ, ನಿಮ್ಮೆಲ್ರಿಗೂ ಕೂಡ ನಮಸ್ತೆ.
ನಮಸ್ತೆ ಮೇಡಮ್.
ಕಸನ ನಾವು ಮನೇಲಿ ಯಾವ ರೀತಿ ಕಸ ಹಾಕಬೇಕು,
ಅದು ಡಿವೈಡ್ ಮಾಡಿ ಕೊಡಬೇಕು ಮೇಡಮ್. ಎಲ್ಲ ಪ್ರತಿಯೊಂದು ಇರ್ತದೆ, ಎಂಥ ಕುಪ್ಪಿ ಮತ್ತು ಪ್ಯಾಡು ಎಲ್ಲ ಇರ್ತದೆ, ಅದು ಹಂಗೆ ತಂದು ಸುರಿತಾರೆ. ನಾವೇ ಅದನ್ನು ಡಿವೈಡ್ ಮಾಡೋದು. ಸ್ವಲ್ಪ ಅವರು ಕೊಡೋರು ಸ್ವಲ್ಪ ತಿಳ್ಕೊಂಡು ಮಾಡಿ ಕೊಡಬೇಕು.
ಯಾವ ರೀತಿ ಡಿವೈಡ್ ಅಂದರೆ ಎಲ್ಲ
ಅದೆಲ್ಲ ಎರ್ಕಬೇಕು ನಾವು, ಅದರ ಒಳಗಡೆ ಇಲ್ದು ಎಲ್ಲ ಎರ್ಕಿ, ಇದು ಪ್ಲಾಸ್ಟಿಕ್ಕು ಕುಪ್ಪಿ ಒಡೆದಿದ್ದು ಮತ್ತು ಪ್ಯಾಡ್ ಎಲ್ಲ ಹಾಕಿರ್ತಾರೆ, ಅದನ್ನೆಲ್ಲ ಎರ್ಕಬೇಕು, ಸಪ್ರೇಟ್ ಮಾಡಬೇಕು ಮೇಡಮ್.
ಯಾವ ಥರ ಇರುತ್ತೀರಾ? ಎಲ್ಲನೂ ಸ್ವಲ್ಪ ಸಪ್ರೇಟ್ ಮಾಡಬೇಕು. ಗಾಜೆ ಸಪ್ರೇಟ್ ಮಾಡಬೇಕು, ಪಾಡೆ ಸಪ್ರೇಟ್ ಮಾಡಬೇಕು, ಪ್ರತಿಯೊಂದನ್ನು ಸಪ್ರೇಟ್ ಮಾಡಬೇಕು.
ಹಾಂ, ಎಲ್ಲ ಮಾಡಬೇಕು ಮೇಡಮ್. ಹಾಂ, ಮಾಡಬೇಕು ಮೇಡಮ್. ಹಾಂ, ಸಪ್ರೇಟ್ ಮಾಡಬೇಕು.
ಈಗ ಒಣ ಕಸನೇ ಒಣ ಕಸ ಅಂದರೆ ಯಾವ್ದ್ಯಾವುದು, ಹಸಿ ಕಸ ಅಂದರೆ ಯಾವ್ದ್ಯಾವುದು?
ಹಸಿ ಕಸ ಅಂತ ಹೇಳಿದ್ರೆ ಮನೆಯದ ವೇಸ್ಟು, ಅದೇ ತರಕಾರಿದು ಅನ್ನ ಅಂಥದ್ದು ಹಸಿ ಕಸ. ಒಣಗಿದ ಕಸ ಬೇರೆ, ಅದು ಅಲ್ಲಿ ಹಾಕ್ಬಿಡ್ತಾರೆ. ಹಸಿ ಕಸ ತಂದು ಇಲ್ಲಿ ತೊಟ್ಟಿಗೆ ಹಾಕ್ತಾರೆ.
ಒಣ ಕಸ ಅಂತಂತಂದ್ರೆ ಈ ಪ್ಲಾಸ್ಟಿಕ್ ಬಾಟಲು, ಬಟ್ಟೆ, ಈ ಥರದೆಲ್ಲ ಒಣ ಕಸ, ಅದನ್ನೆಲ್ಲ ನೀವು ಆ ಕಡೆ ಹಾಕ್ಬಿಡ್ತೀರ.
ಪ್ಲಾಸ್ಟಿಕ್ಕು ಬಾಟ್ಲು, ಹಾಂ ಅದೇ, ಹಾಂ ಹಾಂ ಅಲ್ಲಿಗೆ ಹಾಕು. ಹೌದು.
ಹಸಿ ಕಸ ಅಂತಂತಂದ್ರೆ ಇದು ತರಕಾರಿ ಸಿಪ್ಪೆ, ಹಣ್ಣುಗಳದು ಅದೆಲ್ಲ ಆಹಾರ ಉಳ್ದಿದ್ದು ಅದನ್ನೆಲ್ಲ ವೇಸ್ಟ್ ಆಗುತ್ತೆ.
ಹಸಿ ಕಸ ಅಂತ ಹೇಳಿದ್ರೆ ಎಲ್ಲ ತರಕಾರಿ, ಹಾಂ ಹಾಂ ಅಂಥದ್ದೇ. ಹಾಂ ಹೌದು.
ಅದನ್ನೆಲ್ಲ ನೀವು ಇಲ್ಲಿ ತಗೊಬಂದ್ವಿ.
ಹಾಂ, ಇಲ್ಲಿ ತಂದು ಹಾಕೋದು
ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ ಕೆಲಸ ಮಾಡಬೇಕಾದ್ರೆ? ತುಂಬ ಸ್ಮೆಲ್ ಬರುತ್ತೆ. ನಮ್ಮನೆ ಒಂದಿನ ಕಸ ಇಟ್ರೆ ತುಂಬ ವಾಸನೆ.
ಬರ್ತದೆ.
ಅದು ನೀವು ಇದನ್ನು ಸಹಿಸ್ಕೊಂಡು ಹೆಂಗೆ ಮಾಡ್ತೀರಾ ವಾಸನೆ ಎಲ್ಲ ಸಹಿಸ್ಕೊಂಡು?
ಮಾಡಲೇಬೇಕಲ್ಲ ಮೇಡಮ್, ಹೊಟ್ಟೆಪಾಡಿಗೋಸ್ಕರ ಮಾಡಲೇಬೇಕು ನಾವು.
ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ ಇಲ್ಲಿ?
ನಾವು ಈಗ ಇಲ್ಲಿ ಆಯಿತು, ನಾವು 7 ತಿಂಗಳಾಯಿತು.
7 ತಿಂಗಳಿಂದ. ಎಷ್ಟು ಕಷ್ಟ ಆಗಿದೆ ನಿಮಗೆ ಇದನ್ನು ಮಾಡೋಕ್ಕೆ?
ಕಷ್ಟ ಅಂತ ಅನ್ಸೋಕ್ಕಿಲ್ಲ, ಬಂದ ಫಸ್ಟಲ್ಲಿ ಕಷ್ಟ ಅಂತ ಅನಿಸ್ತಿತ್ತು, ಈಗ ನಮಗೆ ಅಭ್ಯಾಸ ಆಗಿಬಿಟ್ಟಿದೆ. ಈಗ ಕಷ್ಟ ಅಂತ ಅನ್ಸೋಕ್ಕಿಲ್ಲ ನಮಗೆ.
ಅಭ್ಯಾಸ ಆಗಿದೆ. ಈಗ ಕಸ ಎಲ್ಲ ಡಿವೈಡ್ ಮಾಡಬೇಕಾದ್ರೆ ಒಂದ್ಸರಿ ಪ್ಯಾಡ್ನ ವಾಶ್ ಮಾಡದೆ ಹಾಕಿರ್ತಾರೆ ಎಷ್ಟೋ ಜನ, ಮುದ್ರಬಿಟ್ಟು ಹಾಕ್ಬಿಟ್ಟಿರ್ತಾರೆ.
ಹಾಂ ಹೌದು ಮೇಡಮ್, ಹಾಕಿರ್ತಾರೆ,
ಅದನ್ನೆಲ್ಲ ನೋಡಿದಾಗ ನಿಮಗೆ
ಒಂಥರ ಆಯ್ತಾರೆ, ಏನು ಮಾಡೋಕ್ಕಾಗಿಲ್ಲ. ಅದು ಅವರು ಮನೆಯವರು ತಿಳ್ಕೊಂಡು ಸ್ವಲ್ಪ ಬೇರೆ ಬೇರೆ ಹಾಕಿ ಕೊಟ್ಟರೆ ಒಳ್ಳೆಯದು. ಅವರು ತಿಳ್ಕೊಳ್ಬೇಕು.
ವಾಶ್ ಮಾಡಿ ಬೇರೆ ಬೇರೆದು ಹಾಕ್ಕೊಡ್ಬೇಕು.
ಹೌದು, ಹಾಂ, ಅವರು ತಿಳ್ಕೊಳ್ಬೇಕು.
ಆದರೆ ಹಾಕಿರೋದಿಲ್ಲ ಒಬ್ಬೊಬ್ಬರು, ಹಂಗೆ ಕವರ್ಗೆ ಹಾಕ್ಬಿಟ್ಟು ಹಾಕ್ಬಿಟ್ಟಿರ್ತಾರೆ.
ಹಂಗೆ ಹಾಕಿರ್ತಾರೆ ಮೇಡಮ್, ಹಂಗೆ ಹಾಕಿರ್ತಾರೆ.
ಕಸನ ತಗೊಬಂದು ಹಾಕಿದಾಗ ಅದರ ಗೊಬ್ಬರ ಹಾಕಬೇಕು ಅಂತಂದರೆ ಸುಮ್ಮನೆ ಆಗೋದಿಲ್ಲ ನೋಡಿ. ಒಂದು 4 ಜನ ಇರ್ತಾರೆ, ಅದು ಯಾವ ರೀತಿ ಅದು ಗೊಬ್ಬರ ಆಗುತ್ತೆ ಅಂತ. ಈಗೆಲ್ಲ ಸಾಕಷ್ಟು ಗೊಬ್ಬರನ ಹಸಿ ಕಸನ ತಗೊಬಂದು ಹಾಕಿದ್ದಾರೆ. ಅದು ಅನ್ನ, ತರಕಾರಿ, ಪ್ರತಿಯೊಂದು ಇಲ್ಲಿದೆ.
ಹ್ಞೂ, ಎಲ್ಲ ಇದೆ ಮೇಡಮ್, ಎಲ್ಲ ಇರ್ತದೆ.
ಚಪಾತಿ ಎಲ್ಲ ಏನು ವೇಸ್ಟ್ ಇದೆಯೋ ಅಡುಗೆ ಮನೆದು ಎಲ್ಲ ವೇಸ್ಟೇಜ್ ಇಲ್ಲಿ ಇರುತ್ತೆ.
ಹಾಂ,
ಇದನ್ನ ಈ ಥರ ಒಂದು ಅದಕ್ಕೆ ಏನೇನು ಹೇಳ್ತೀರಾ? ಗುದ್ಲಿನ?
ಇದು ಗುದ್ಲಿ, ಮುಳ್ಳು ಗುದ್ಲಿ.
ಗುದ್ಲಿಲಿ ಹಿಂಗೆ ಮಗ್ಚಿ ಮಗ್ಚಿ
ಮುಳ್ಳು ಗುದ್ಲಿ.
ಹ್ಞೂ
ಪೇಪರೆಲ್ಲ ಎರ್ಕ್ತೀವಿ ಮತ್ತೆ ಗೊಬ್ಬರ ಎಲ್ಲ ಹಾಕಿದ ಮೇಲೆ ಲೆವೆಲ್ ಮಾಡಿ ಬಿಡ್ತಾರೆ. ಫುಲ್ ಆದಮೇಲೆ ಲೆವೆಲ್ ಮಾಡಿ ಬಿಡೋದು.
ಫುಲ್ ಆದಮೇಲೆ ಇದ್ರ ತುಂಬ ಆಗಬೇಕು.
ಹಾಂ,
ಹೌದು, ಮತ್ತೆ JSPಲಿ ಇದನ್ನು ಮಗ್ಚಿ ಕೊಡ್ತಾರೆ ಅವರು.
ಮತ್ತೆ ಮಗುಸ್ತೀರಾ JCBಲಿ?
ಹ್ಞೂ, JCBಲಿ ಮಗ್ಚಿದ್ದೀವಿ ನಾವು, ಕೈಯಲ್ಲಿ ಮಗ್ಚಿದ್ದೀವಿ.
ಅಂದರೆ ಇದು
ಈಗ ಆ ಕಡೆ JCB okay ಹಾಕಿಲ್ಲ.
ಓಕಾಗ ಹೌದು,
ಹಾಂ, ಆಗ ನಾವು ಹತ್ಬಿಟ್ಟು ನಾವು.
ಹತ್ಬಿಟ್ಟು ನೀವೇ ಇದ್ರ ಮುಳ್ಳು ಕೂದಲು ಇರುತ್ತಲ್ಲ ಅದರಲ್ಲಿ ಇದು ಮಾಡ್ಕೋತೀರಾ?
ಹಾಂ, ಹೌದು ಮೇಡಮ್, ಹೌದು. ಹ್ಞೂ,
ಈಗ ಇದರಲ್ಲೆಲ್ಲ ಪ್ಲಾಸ್ಟಿಕ್ ಎಲ್ಲ ಇದ್ದರೆ ಅದನ್ನು ಸಪ್ರೇಟ್ ಮಾಡಿ ತೆಗ್ದಾಕ್ತೀರಾ?
ಸಪ್ರೇಟ್ ಮಾಡಿದೆ ಇದು. ಇದರಲ್ಲಿ ಒಂದು ಪ್ಲಾಸ್ಟಿಕ್ ಇಲ್ಲ. ಹಾಂ, ಸಪ್ರೇಟ್ ಮಾಡಿದೆ.
ಸಪ್ರೇಟ್ ಮಾಡಿರೋದು ಇದು. ಹ್ಞೂ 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 ಈಗ ಈಗ ಗ್ಲಾಸ್ ಪೀಸ್ ಹಾಕ್ಬಿಟ್ಟಿರ್ತಾರೆ. ಆವಾಗ ನೀವೇನೋ ನಿಮ್ಮ ಕೈಗೆಲ್ಲ ಗ್ಲಾಸ್ ಪೀಸಲ್ಲಿ ಚುಚ್ಕೊಂಡು ಏನಾದರೂ ಹಾಕ್ತೀರಾ?
ಅದಕ್ಕೆ ನಾವು ಇದು ಹಾಕ್ತೀವಿ, ಗಂಬುಟ್ ಹಾಕ್ತೀವಿ. ಅದು ಗಂಬುಟು ಇದೆಲ್ಲ ನಮಗೆ ನಗರಸಭೆಯಿಂದನೇ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ಅದನ್ನೆಲ್ಲ ಹಾಕೊಂಗೆ ಮಾಡ್ತೀರಾ?
ಹಾಂ, ಎಲ್ಲ ಹಾಕೊಡ್ತೀವಿ.
ಇದನ್ನ ನೀವು ಎಷ್ಟು ದಿನಕ್ಕೊಂದ್ಸರಿ ಇದು ಉಲ್ಟಾ?
ಇದು ಒಂದು 5 ದಿನ 2 ವಾರಕ್ಕೆ ಒಂದು ಸಲ ಅದನ್ನು ಅಡಿ ಮಾಡಬೇಕು.
ಪ್ರತಿಯೊಂದು ಎಲ್ಲ ಇವುಗಳನ್ನ 2-2 ತಿಂಗಳು, ಒಂದು 15 ದಿನಕ್ಕೊಂದ್ಸರಿ, ವಾರಕ್ಕೊಂದ್ಸರಿ ಮಾಡ್ತಾ ಇರಬೇಕು, ಡಿವೈಡ್ ಮಾಡ್ತಾ ಇರಬೇಕು.
ಹಾಂ, ಎಲ್ಲ ಮಾಡಬೇಕು ಮೇಡಮ್. ಹಾಂ, ಮಾಡಲೇಬೇಕು.
ಅದಾದ್ಮೇಲೆ ಕಸ ತಗೊಂಡೋಗಿ ಅಲ್ಲಿ ಹಾಕ್ತೀರಾ.
ಹಾಂ.
ಅದು ಕರ್ಗಕ್ಕೆ ಎಷ್ಟು ತಿಂಗಳು ಬೇಕಾಗುತ್ತೆ?
ಒಂದು ಬ್ಯಾಚ್ ಆಗೋದಕ್ಕೆ ಅರೌಂಡ್ 2 ಮಂತ್ಸ್ ಬೇಕು.
2 ಮಂತ್ಸ್ ಬೇಕಾಗುತ್ತೆ. ಅದಾದಮೇಲೆ ಅದನ್ನು ಕರ್ಗಿ ಎಲ್ಲ ರೆಡಿ ಆಗಿರುತ್ತೆ. ಅವಾಗ ಎಂತ?
ಅದನ್ನ ಸೀವ್ ಮಾಡ್ತೀವಿ.
ಹಾಂ
ಕೆಲವು ಸಣ್ಣ ಪುಟ್ಟ ಪ್ಲಾಸ್ಟಿಕ್ ಸೇರ್ಕೊಂಡಿರುತ್ತೆ, ತೆಂಗಿನ ಚಿಪ್ಪಿರುತ್ತೆ, ಮಾವಿಂದು ವಾಟೆ ಇರುತ್ತೆ, ಅದೆಲ್ಲ ಡಿಕಂಪೋಸ್ ಆಗೋದಿಲ್ಲ.
ಹಾಂ ಹಾಂ
ಸೊ ಹಾಗಾಗಿ ಅದನ್ನು ಸೀವ್ ಮಾಡಿದಾಗ ಫೈನ್ ಪೌಡರ್ ಟೈಪ್ ಬರುತ್ತೆ. ಅವಾಗ ನಿಮಗೆ ಯೂಸ್ ಮಾಡೋಕ್ಕೆ
ಅದರಲ್ಲಿ ನೀರು ಇರುತ್ತಲ್ಲ, ನೀರಿನ ಅಂಶ ಹೊರಟೋದ್ರೆ
ಅದೆಲ್ಲ ಗೊಬ್ಬರ ಟೈಮಲ್ಲಿ ಅದೆಲ್ಲ ಸ್ಟೆಬಿಲೈಸ್ ಆಗುತ್ತೆ.
ಹಾಗೆ ಫುಲ್ ಡ್ರೈ ಆಗಿರುತ್ತೆ.
ಹೌದು ಹೌದು.
ಆ ನೀರಿನ ಅಂಶ ಎಲ್ಲ ಫುಲ್ ಹೊರಟೋಗಿ ಫುಲ್ ಡ್ರೈ ಆಗಿರುತ್ತೆ. ಆ ಡ್ರೈನ ತೆಗೆದು ನೀವು
ಹೌದು ಹೌದು. ಈಗ ಇದೇನೆ ನೋಡಿ, ಈ ಕಸ ಈಗ ನಾವು ಗೊಬ್ಬರ ಆಗಕ್ಕೆ ಅಂತ ಬಿಟ್ಟಿರುವಂಥದ್ದು, ಇದು ಆಲ್ಮೋಸ್ಟ್ ಡ್ರೈ ಇದೆ.
ಡ್ರೈ ಆಗಿರೋದು. ಹ್ಞೂ
ನಿಮ್ಗೆ ಇಲ್ಲಿ ಚಿಟ್ಟೆ ನೊಣನೂ ಏನೂ ಬರಲ್ಲ ನೋಡಿ.
ಹಾಂ ಹಾಂ ಹಾಂ
ಈಗ ಇದು ಸಣ್ಣ ಪುಟ್ಟದ್ದೇನಿದೆ, ಈ ಕಡ್ಡಿ ಇವೆಲ್ಲ ಟೈಮ್ ತಗೊಳ್ಳುತ್ತೆ ಆಗೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಇದಕ್ಕೆಲ್ಲ ಟೈಮ್ ಬೇಕು.
ಹ್ಞೂ
ಇದನ್ನೆಲ್ಲ ಸೀವ್ ಮಾಡಿದ್ರೆ ನಿಮಗೆ ಫೈನ್ ಪೌಡರ್ ಬರುತ್ತೆ.
ಹಾಂ ಇದನ್ನೆಲ್ಲ ಅದು ಹಾಂ ಈಗ ಇದು
ಅದನ್ನು ನೀವು ಗೊಬ್ಬರ ಆಗಿ ಉಪಯೋಗಿಸ್ಕೋಬೋದು. ಇದು ಸ್ಮೆಲ್ಲು ಬರೋದಿಲ್ಲ ನಿಮಗೆ, ಕೈಗೆ ಅಂಟೋದು ಇಲ್ಲ ನೋಡಿ.
ಹ್ಞೂ ಹಾಂ ಫುಲ್ ಒಂಥರ ಮಣ್ಣು ಪೌಡ್ರ್ ಥರ ಇದೆ ಇದು.
ಅದು ಈಗ ಬಂದಿರೋ, ಹೌದು.
ಹ್ಞೂ ಈಗ ಈ ಗೊಬ್ಬರನ ತಗೊಂಡೋಗಿ ನೀವು ಅಲ್ಲಿ ಜರಡಿ ಆಡ್ಸಕ್ಕೆ ಹಾಕ್ತೀರಾ? ಅಂದರೆ ಇಲ್ಲಿ ಸುಮ್ಮನೆ ಈ ಥರ ಏನು ಡ್ರೈ ಆಗಿದೆ ಇದನ್ನು
ಇದನ್ನು ಇನ್ನೊಂದು ಸ್ವಲ್ಪ ಅವಾಗವಾಗ ನಾವು ಇದನ್ನ ರೊಟೇಷನ್ ಮಾಡ್ತೀವಿ.
ಎಷ್ಟು ದಿನಕ್ಕೊಂದ್ಸರಿ ರೊಟೇಷನ್ ಮಾಡಿ?
ವೀಕ್ಲಿ ಒನ್ಸ್ ಮಾಡಿಸ್ತೀವಿ, ವೀಕ್ಲಿ ಒನ್ಸ್ ರೊಟೇಷನ್ ಮಾಡಿಸ್ತಾ ಇರ್ತೀವಿ.
ಹ್ಞೂ ಹ್ಞೂ
ಸೊ ಅವಾಗ ಅದು ಕೆಳಗಡೆ ಕಸ ಎಲ್ಲ ಮೇಲೆ ಬರುತ್ತೆ, ಅದಕ್ಕೆ ಗಾಳಿ ಸಿಗುತ್ತೆ, ಎರೇಷನ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಆವಾಗ ಅದು ಡಿಕಂಪೋಸಿಷನ್ ಪ್ರೊಸೀಜರ್ಸ್.
ಕರ್ಗಲಿಕ್ಕೆ ಚೆನ್ನಾಗಿ ಆಗುತ್ತೆ. ಈಗ ಈ ಪ್ಲಾಸ್ಟಿಕ್ ಎಲ್ಲ ಹಾಕ್ತಾರಲ್ಲ ಮ್ಯಾಮ್, ಅದು ಏನಾಗುತ್ತೆ? ಅದು ಪ್ಲಾಸ್ಟಿಕ್ ಅಂತೂ ಕರಗಲ್ಲ.
ಅದು ಸೀವ್ ಮಾಡಿದಾಗ ಅದೆಲ್ಲ ಸಪ್ರೇಟ್ ಆಗುತ್ತೆ.
ಹೌದಾ? ಓಕೆ. ಈಗ ಅದು ವೇಸ್ಟ್ ಆಗಂತ ಇದನ್ನ ಏನು ಮಾಡ್ತೀರಾ ಅದನ್ನ ಪ್ಲಾಸ್ಟಿಕ್ ಮತ್ತೆ ಉಪಯೋಗ ಬರಲ್ಲ, ಅದು ವೇಸ್ಟ್.
ಅದು ಇನರ್ಟ್ಸ್ ಅಲ್ಲಿಗೆ ಹಾಕ್ಬಿಡ್ತೀವಿ, ಅದೇನು ಉಪಯೋಗಕ್ಕೆ ಬರೋದಿಲ್ಲ. ಹ್ಞೂ ಹ್ಞೂ
ಈ ಗೊಬ್ಬರನ ಅಂದರೆ ಇಲ್ಲೇನು ನೀವು ನೋಡಿದ್ರಿ ಫುಲ್ ಡ್ರೈ ಆಗಿದೆ ಅಂತ ಸೌಮ್ಯ ಮೇಡಮ್ ತೋರಿಸಿದ್ರು. ಈ ಗೊಬ್ಬರನ ಅಲ್ಲಿ ಜರಡಿ ಆಡಿಸ್ತೀರಾ ಅಲ್ವಾ?
ಹ್ಞೂ ಹ್ಞೂ
ನಮಗೆ ಅದು ಪ್ಯೂರ್ ಗೊಬ್ಬರ ಸಿಗುತ್ತೆ. ನಮಗೆ ಏನಕ್ಕಾದ್ರೂ ಬಳಸ್ಕೋಬೋದು ಮನೇಲಿ.
ಹೌದು ಹೌದು.
ಈಗ ಸಾಮಾನ್ಯ ಗಿಡಗಳಾಗಿರ್ಬೋದು, ಹೊಲ ಗದ್ದೆಗಳಿಗಾದ್ರೂ ಬಳಸ್ಬೋದಾ?
ಗಿಡಗಳಿಗೆ ಬಳಸ್ಕೋಬೋದು. ಹೌದು ಹೌದು ಹೌದು.
ಅದರ ವ್ಯಾಲ್ಯೂ ಇದೆ ಆ ಥರ. ಬನ್ನಿ ಅದೊಂದು ಸ್ವಲ್ಪ ನೋಡೋಣ ಇಲ್ಲಿಂದ ಹೇಗೆ ಅದು ಆಗುತ್ತೆ ಅಂತ.
ಸುಮಾರು ಒಂದು ಎಷ್ಟು ತೊಟ್ಟಿಗಳಿದ್ದಾವೆ ಮ್ಯಾಮ್ ಅಲ್ಲಿ?
ಇಲ್ಲಿ 4 ಇದೆ, ಆ ಕಡೆ ಸೈಡ್ 4 ಇದೆ, 8.
ಒಟ್ಟು 8 ತೊಟ್ಟಿಗಳಿದ್ದಾವೆ. ಆ 8 ತೊಟ್ಟಿಯಲ್ಲಿ ಕರಗದಂಥ ಕಸನ ಒಂದೊಂದು 2 ತಿಂಗಳು 2.5 ತಿಂಗಳು ಬಿಟ್ಟು ಆದಮೇಲೆ ಡ್ರೈ ಆಗಿರುತ್ತೆ. ಆ ಡ್ರೈ ಆಗಿರೋ ಅಂಥ ಕಸ ನೋಡಿ ಇಲ್ಲಿ ಹಾಕಿ ಜರಡಿ ಮಾಡ್ತಾರೆ ಅಲ್ಲ ಮ್ಯಾಮ್?
ಹೌದು, ಜರಡಿ ಮಾಡಿದಾಗ ಈ ಥರ ಫೈನ್ ಪೌಡರ್ ಬರುತ್ತೆ ನಿಮಗೆ.
ಈ ಥರ ಬರುತ್ತೆ.
ಹ್ಞೂ
ಇದನ್ನು ನಾವು ಹೊಲ ಗದ್ದೆಗಳಿಗೆ ಮತ್ತು ಯಾವುದಕ್ಕಾದ್ರೂ ಬಳಸ್ಬೋದು.
ಹ್ಞೂ
ಗಿಡ ಅಂದರೆ ಮಾಮೂಲಿ ನಾವು ಸಾವಯವ ಸಗಣಿ ಗೊಬ್ಬರನ ಹೇಗೆ ಬಳಸ್ತೀವೋ ಅದೇ ರೀತಿ.
ಗೊಬ್ಬರ ಅಲ್ಲ, ಗಿಡಗಳಿಗೆ ಹೇಗೆ ಬಳಸ್ತೀವಿ ಆ ರೀತಿಯಲ್ಲಿ ಬಳಸ್ಬೋದು ಇದನ್ನ. ನಿಮ್ಮ ಕೈಗೂ ಅಂಟೋದಿಲ್ಲ, ಸ್ಮೆಲ್ಲು ಇರೋದಿಲ್ಲ.
ಸ್ಮೆಲ್ಲು ಇರಲ್ಲ,
ಹ್ಞೂ ಇದಕ್ಕೆ ನೊಣ ಚಿಟ್ಟೆ ಏನು ಬರೋದಿಲ್ಲ.
ಅದೇನು ಬರಲ್ಲ. ಅಷ್ಟೇ ರಿಸಲ್ಟ್ ಇದೆಯಾ? ಈಗ ನಾವು ಸಗಣಿ ಗೊಬ್ಬರಕ್ಕೆಲ್ಲ ಏನು ರಿಸಲ್ಟ್ ಇದೆಯೋ ಅಷ್ಟೇ ರಿಸಲ್ಟ್ ಇದೆಯಾ ಹೊಲ ಗದ್ದೆಗಳಿಗೆಲ್ಲ ಬಳಸಿ?
ಹೌದು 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 ಹೌದು. ತರಕಾರಿ ವೇಸ್ಟೇ ಅಲ್ಲ, ಬೇರೆ ಏನು ಮಿಕ್ಸ್ ಆಗಿರಲ್ಲ, ತರಕಾರಿನೇ ಇರುತ್ತೆ.
ಹಾಂ ಹಾಂ, ಅದರಿಂದ ಅಷ್ಟೇ ವ್ಯಾಲ್ಯೂ ಇದೆ.
ಸೊ ಹಾಗಾಗಿ ಒಳ್ಳೆ ಗೊಬ್ಬರನೇ ಇದೆ. ಹೌದು,
ಓಕೆ. ಇದು ಎಷ್ಟು ಸೇಲ್ ಏನಾದರೂ ಮಾಡ್ತೀರಾ ಮ್ಯಾಮ್ ಇದನ್ನು?
ಸೇಲ್ ಮಾಡ್ತೀವಿ ಡಿಮ್ಯಾಂಡ್ ಬಂದಂಗೆ. ಸೊ ನಮ್ಮಲ್ಲೂ ನಾವು ಬಳಸ್ಕೊಳ್ತೀವಿ.
ಹ್ಞೂ. ಓ, ನೀವು ನಿಮ್ಮ ಗಿಡಗಳಿಗೆ ಮನೇಲಿ ಇರೋಂಥ ಗಿಡಗಳು 1 kg 5 ರೂಪಾಯಿ ಥರ.
5 ರೂಪಾಯಿ ಕೆಜಿ, 5 ರೂಪಾಯಿ ಕೆಜಿ ಥರ ಮಾರಾಟ ಮಾಡ್ತೀವಿ. 5 ರೂಪಾಯಿ.
ಹ್ಞೂ. ಇವು ಮಿನಿಮಮ್ ಈಗ ಒಂದು ತೊಟ್ಟಿಯಲ್ಲಿ ಮ್ಯಾಮ್ ಎಷ್ಟು kg ನಿಮಗೆ ಗೊಬ್ಬರ ಸಿಗುತ್ತೆ?
ಅದು 0.5 500 kgs ಅಷ್ಟು ಸಿಗುತ್ತೆ ಅಷ್ಟೇ.
500 kg ಏನು 2 ಮಂತ್ಸ್ಗೆ.
ಅದು ಡಿಮ್ಯಾಂಡ್ ಇದೆ.
ಡಿಮ್ಯಾಂಡ್ ಇದೆಯಾ? ಡಿಮ್ಯಾಂಡ್ ಇದೆ. ಈಗ 8 ತೊಟ್ಟಿ ಇದೆ. ಈಗ 2 ಮಂತ್ಸ್ಗೆ ನೀವು ತೆಗೆಯೋದಾದರೆ ಎಷ್ಟು ಸಿಗುತ್ತೆ ನಿಮಗೆ?
ಅದೇ 500 kgs.
500 kg. 8 ತೊಟ್ಟಿಯಿಂದ
ಇಲ್ಲ, ಒಂದು ತೊಟ್ಟಿ ಕ್ಲಿಯರ್ ಮಾಡಿದಾಗ ನಿಮಗೆ 500, 400 to 500 ಸಿಗುತ್ತೆ.
500 kg ಅಷ್ಟು ಸಿಗುತ್ತೆ. ಹ್ಞೂ. ಆಗ ಅದು ಅಷ್ಟೇ ಡಿಮ್ಯಾಂಡು ಇದೆಯಲ್ಲ, ಅದೇ ಖುಷಿ ಆಯಿತು.
ಹ್ಞೂ ಹ್ಞೂ.
ಈಗ ಆ ಥರ ವೇಸ್ಟ್ ಆದಂತಹ ಪದಾರ್ಥಗಳಿಂದ ಗೊಬ್ಬರನ ರೆಡಿ ಮಾಡ್ತಾರೆ. ನಾವು ಮುಟ್ಟಿ ತೋರಿಸಿದ್ವಿ ನಿಮಗೆ ಎಷ್ಟು ಚೆನ್ನಾಗಿರೋ ಗೊಬ್ಬರ ರೆಡಿ ಆಗುತ್ತೆ ಅಂತ. ಅಂತಹ ಗೊಬ್ಬರನ ಒಂದು 3 ಟನ್ ಗೊಬ್ಬರನ ಇಲ್ಲಿ ಶೇಖರಣೆ ಮಾಡಿ ಇಟ್ಟಿದ್ದಾರೆ. ಯಾವ ರೀತಿ ಶೇಖರಣೆ ಮಾಡಿ ಇಟ್ಟಿದ್ದಾರೆ ನೋಡೋಣ ಬನ್ನಿ. ಇದು ಚೀಲಕ್ಕೆ ಹಾಕಿ ಇಟ್ಬಿಟ್ಟಿದ್ದೀರಾ?
ಹಾಂ, ಇದು ಜೋಡ್ಸೋಕೆ ಇರೋದು, ಜೋಡಿಸ್ಬೇಕು ಹಾಂ, ಅದು ಇಷ್ಟು ಜೋಡಿಸಿದ್ದೀವಿ.
ಹ್ಞೂ, ಜೋಡ್ಸಕ್ಕೆ ಇಟ್ಟಿದ್ದೀರಾ? ಹ್ಞೂ. ಇದೆಲ್ಲ ಗೊಬ್ಬರನ ಯಾಕೆ ಸಣ್ಣ ಸಣ್ಣ ಹಿಂಗೆ ಚೀಲದಲ್ಲಿ ಹಾಕಿ?
ಹಾಂ, ಇದೆಲ್ಲ ಗೊಬ್ಬರ ಅಂತ ಚೀಲ ನಮಗೆ ಸಿಕ್ಕೋದು.
ಹ್ಞೂ, ಅಂದರೆ ಇಲ್ಲೇ ಸಿಗಂತ ಚೀಲದಲ್ಲೇ ಹಾಕಿರೋದು ನೀವು. ಅದು ನೋಡಿ, ಒಂದು 3 ಟನ್ನಷ್ಟು ಗೊಬ್ಬರ ಇಲ್ಲಿದೆ. ಒಂದು ಸೌಮ್ಯ ಮೇಡಮ್ ಹೇಳ್ದಂಗೆ ಡಿಮ್ಯಾಂಡ್ ಕೂಡ ಇದೆ. ಹ್ಞೂ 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 ಸೇಮ್ ಮಣ್ಣು ಥರ ಇದೆ. ಹಾಂ, ಈಗ ಅಲ್ಲಿ ರೆಡಿ ಮಾಡಿದಂಥ ಗೊಬ್ಬರನ ತಗೊಂಬಂದು ನೀವು ಇಲ್ಲಿ ಇಡ್ತೀರಾ. ನಿಜವಾಗ್ಲೂ ಅದು ಒಳ್ಳೆ ಕೆಲಸ. ನಿಜವಾಗ್ಲೂ ಕಸ ತುಂಬ, ಕಸದ ಸಮಸ್ಯೆ ಭಾಳ ಅಲ್ಲಿ ಇದೆ ಅಲ್ವಾ ಇವಾಗ ಎಲ್ಲಾದ್ರೂ ಕಸ ಅಂತ. ಅದರಲ್ಲೂ ನಮ್ಮ ಕೊಡಗು ಜಿಲ್ಲೆಯಲ್ಲಿ ನೋಡಿ ಈ ಥರ ಒಂದು ಗೊಬ್ಬರ ಎಲ್ಲ ರೆಡಿ ಮಾಡಿ ಗಾರ್ಡನ್ಗೆ ಬಳಸ್ಕೊಳ್ಳೋದಾಗಿರ್ಬೋದು, ಹೊಲ ಗದ್ದೆಗಳಿಗೂ ಬಳಸ್ಬೋದು. ಸಗಣಿ ಗೊಬ್ಬರ ಹೇಗೆ ಅದಕ್ಕೆ ತುಂಬ ವ್ಯಾಲ್ಯೂ ಇದೆ, ಅದೇ ರೀತಿ ಇದು ಕೂಡ ಹೊಲ ಗದ್ದೆಗಳಿಗಾಗಿರ್ಬೋದು, ನಮ್ಮ ಮನೇಲಿ ಬೆಳೆಸುವಂಥ ಮರ ಗಿಡಗಳಿಗೆ ಎಲ್ಲದಕ್ಕೂ ಬಳಸ್ಬೋದು. ಇದೊಂಥರ ಒಳ್ಳೆ ಮೆಥಡು, ಚೆನ್ನಾಗಿದೆ ಒಂಥರ ಈ ಥರ ಮಾಡೋದ್ರಿಂದ ಕಸನೂ ವೇಸ್ಟ್ ಆಗಲ್ಲ, ಇದು ಒಳ್ಳೆಯದು, ಒಳ್ಳೆ ಕೆಲಸ ಇದು ಅಲ್ವಾ?
ಸೊ ಒಣ ಕಸ ಏನಿದೆಯೋ ಅದನ್ನು ಸುಮಾರಷ್ಟು ನಮ್ಮ ಪೌರಕಾರ್ಮಿಕರೇ ಗುಜರಿಗೆ, ಅದಕ್ಕೆ ಬೆಲೆ ಇರೋ ಕಾರಣ ಗುಜರಿಗೆ ತೊಗೊಂಡೋಗಿ ಮಾರಾಟ ಮಾಡಿ ಅವರು ಅದ್ರದ್ದು ರೆವಿನ್ಯೂ ತೊಗೊಳ್ತಾರೆ. ಸೊ ಇನ್ನು ಮಿಕ್ಕಿದ್ದು ಉಳಿದಿರೋದನ್ನ ನಮ್ಮಲ್ಲಿ ಚಿಂದಿ ಆಯೋದು ಒಂದು ತಂಡ ಇದೆ. ಸೊ ಅವರು ಸಹ ಅದನ್ನೆಲ್ಲ ಸಪ್ರೇಟ್ ಮಾಡಿ ಈ ರೀತಿ ಪ್ಯಾಕ್ ಮಾಡಿ ಅದನ್ನೆಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ.
ಎಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ತೀರಾ ಮೇಡಮ್ ಇದನ್ನು?
ಸೊ ಇದೆಲ್ಲನೂ ಇದಕ್ಕೆ ಸಿಮೆಂಟ್ ಫ್ಯಾಕ್ಟ್ರೀಸ್ಗಳಲ್ಲಿ, ಸಿಮೆಂಟ್ ಇಂಡಸ್ಟ್ರೀಸ್ಗಳಿಗೆಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ.
ಅಲ್ಲಿ ಏನಕ್ಕೆ ಬಳಕೆ ಮಾಡ್ತಾರೆ ಸಿಮೆಂಟ್?
ಇದು ಫ್ಯೂಯಲ್ ಆಗಿ ಬಳಸ್ತಾರೆ, ಇಂಧನವಾಗಿ ಬಳಸ್ತಾರೆ.
ಈ ಬಳಸ್ತಾರೆ. ಇದು ಬಾಟಲ್ಸ್ ಮತ್ತೆ ಇನ್ನು ಬೇರೆ ಬೇರೆ ಯಾವುದು ಅದು ಇದೆ?
ಹೌದು ಹೌದು. ಇದೆಲ್ಲ ಪೆಟ್ ಬಾಟಲ್ಸ್ ಇದೆ ಇಲ್ಲಿ.
ಹ್ಞೂ
ಸೊ ನೋಡಿ, ಅದು ಗ್ಲಾಸ್ ಬಾಟಲ್ಸು, ಅಲ್ಲಿರುವಂಥದ್ದು ಗ್ಲಾಸ್ ಬಾಟಲ್ಸು.
ಹ್ಞೂ
ಅದು ಬಿಟ್ಟರೆ ಅಲ್ಲಿ ಪ್ಲಾಸ್ಟಿಕ್ಸ್ ಇದೆ, ಪ್ಲಾಸ್ಟಿಕ್ ರೀಸೈಕ್ಲೇಬಲ್ ಪ್ಲಾಸ್ಟಿಕ್ಸ್ ಇರುತ್ತೆ, ಅದನ್ನೆಲ್ಲ ರೀಸೈಕ್ಲೇಬಲ್ಸ್ಗೆ ಹೋಗುತ್ತೆ.
ಹ್ಞೂ ಓಕೆ. ಹ್ಞೂ
ಅದು ಬಿಟ್ಟು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಸ್ ಬರುತ್ತಲ್ಲ, ಅದನ್ನೆಲ್ಲ ಸಿಮೆಂಟ್ ಫ್ಯಾಕ್ಟ್ರಿಗೆ ಫ್ಯೂಯಲ್ ಆಗಿ ಉಪಯೋಗಿಸ್ಕೊಳ್ತಾರೆ.
ಹ್ಞೂ ಹ್ಞೂ
ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂದರೆ ತರಕಾರಿ ಎಲ್ಲ ತೊಗೊಂಡು ಬಂದು ಅಲ್ಲೇ ಒಂದೇ ಸತಿ ಅದು ಹರಿದೋಗ್ಬಿಡುತ್ತೆ.
ಅದೇ ಹೌದು, ಒಂದೇ ಸರಿ ಮತ್ತೆ ಹೌದು
ಸೊ ಅದು ಥಿಕ್ನೆಸ್ಸು ಕಮ್ಮಿ ಇರುತ್ತೆ.
ಹೌದು
ಸೊ ಇಂಥದನ್ನೆಲ್ಲ ಇದಕ್ಕೆ ಸಿಮೆಂಟ್ ಫ್ಯಾಕ್ಟ್ರೀಸ್ಗೆ ಕಳಿಸ್ತಾರೆ.
ಕಳಿಸ್ತೀರ. ಇಷ್ಟು ಇದಕ್ಕೆ ಏನಾದರೂ ಅಮೌಂಟ್ ನಾನು ಅವ್ರು ಕೊಡ್ತಾರಾ ಅಥವಾ ಏನಾದ್ರೂ?
ಏನು ನಾನು ಚಿಂದಿ ಆಯೋ ತಂಡ ಅಂತ ಹೇಳಿದೆ, ಅವರು 10,000 ಪರ್ ಮಂತು ನಮಗೆ ನಗರಸಭೆಗೆ ಕೊಡ್ತಾರೆ.
ಹೌದು, ನಗರಸಭೆಗೇನೆ 10,000 ಕೊಡ್ತಾರೆ. ಓಕೆ, ಕೊಡ್ತಾರೆ.
ನಾವು ಅವರಿಗೇನು ಕೊಡ್ತಾ ಇಲ್ಲ.
ಅವರೇ ನಿಮಗೆ 10,000 ಕೊಡ್ತಾರಲ್ಲ.
ಅವರೇ ನಮಗೆ 10,000 ಕೊಟ್ಟು ಇದನ್ನು ಮಂತ್ಲಿ 10,000 ರುಪೀಸ್ ಥರ ನಮಗೆ ಪೇ ಮಾಡಿ ಇದು ಅವ್ರು ತೊಗೊಂಡೋಗ್ತಾರೆ.
ಹ್ಞೂ ಓಕೆ, 10,000 ನಗರಸಭೆಗೇ ಕೊಟ್ಟು ತೊಗೊಂಡು ಹೋಗ್ತಾರೆ ಅಂತ ಅವ್ರಿಗೂ ಒಳ್ಳೆ ಪ್ರಾಫಿಟ್ ಇರ್ಬೋದು. ಅದೇ ಎಷ್ಟೋ ಏನು ಅಂತ ನೀವು ಕೇಳಕ್ಕೆ ಹೋಗಲ್ಲ ಅಲ್ಲ.
ಇಲ್ಲ,
ಈಗ ನೀವು ಬೇರೆ ಇಂದ ಕಷ್ಟ ಹೌದು, ಅದ್ರೊಳಗೆ ಕಸದೊಳಗಡೆಲ್ಲ ನುಗ್ಗಿ ತೆಗೆದು ಬಾಟಲ್ ಆಗಿರ್ಬೋದು.
ಅವರು ಅಷ್ಟೇ ಕಷ್ಟಪಡ್ತಾರಲ್ಲ, ಅದೆಲ್ಲ ಸಪ್ರೇಟ್ ಮಾಡಿ, ಸಪ್ರೇಟ್ ಮಾಡೋದು, ಅದನ್ನು ಪ್ಯಾಕ್ ಮಾಡಿ, ಮತ್ತು ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಆಗುತ್ತೆ.
ಹ್ಞೂ ಹಾಂ
ಇಲ್ಲಿ ಹತ್ರದಲ್ಲೆಲ್ಲೂ ಸಿಮೆಂಟ್ ಇಂಡಸ್ಟ್ರೀಸ್ ಇಲ್ಲ.
ಇಲ್ಲ.
ಸೊ ಹಾಗಾಗಿ ಅವರು ದೂರಕ್ಕೆ ಟ್ರಾನ್ಸ್ಪೋರ್ಟ್ ಮಾಡಬೇಕು.
ಹ್ಞೂ ಹ್ಞೂ
ಹತ್ರದಲ್ಲಿರೋದೇ ಕೊಯಮತ್ತೂರು, ಸೊ ಅಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡಬೇಕಾಗತ್ತೆ.
ಮೇಡಮ್, ಈಗ ನಮಗೆ ಗೊತ್ತಾಗೋದಿಲ್ಲ ಮನೆಗಳಲ್ಲಿ ಅಂದರೆ ಎಲ್ಲ ಕಸನೂ ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀವಿ. ಈಗ ಅವರು ಗೀತಾ ಅಕ್ಕ ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಅಂದ್ರೆ ಪ್ಯಾಡ್ಸ್ ಆಗಿರ್ಬೋದು, ಗಾಜ್ ಪೀಸ್ ಆಗಿರ್ಬೋದು, ಪ್ರತಿಯೊಂದೂ ಒಂದೇ ಚೀಲಕ್ಕೆ ತುಂಬಿಟ್ಟು ಹಾಕ್ಬಿಡ್ತೀವಿ.
ಮಿಕ್ಸ್ ಮಾಡಿ ಕೊಡ್ತಾರೆ. ಹೌದು, ಮಿಕ್ಸ್ ಮಾಡಿ.
ಅದರಿಂದ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಮತ್ತು ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸೊ ನಿಮಗೆಲ್ಲ ಗೊತ್ತಿರಬೇಕೀಗ ನಾವು ಸುಮಾರು ಸ್ಲೋಗನ್ಸ್ ಹೇಳ್ತಾ ಇರ್ತೀವಿ, ನನ್ನ ತ್ಯಾಜ್ಯ ನನ್ನ ಜವಾಬ್ದಾರಿ ಅಂತ ಅಂದ್ಬಿಟ್ಟು. So my waste is my responsibility ಅಂತ.
ಜವಾಬ್ದಾರಿ ಅಂತ ಹೌದು.
ಸೊ ನನ್ನ ಕಸನ ನಾನೇ ಜವಾಬ್ದಾರಿ. ಸೊ ನಮ್ಮ ಕಸನ ನಾವೇ ವಿಂಗಡಣೆ ಮಾಡಿ, ಸೋರ್ಸ್ ಸೆಗ್ರಿಗೇಷನ್ ಅಂತ ಹೇಳ್ತೀವಿ, ಮೂಲದಲ್ಲಿ ವಿಂಗಡಣೆ ಮಾಡುವಂಥದ್ದು. ಸೊ ನಿಮ್ಮ ಮನೆ ಹಂತಗಳಲ್ಲಿ ಎಲ್ಲಿ ಜನ್ರೇಷನ್ ಆಗುತ್ತೆ, ಕಿಚನಲ್ಲಿ wetwaste ಎಲ್ಲ ಜನ್ರೇಟ್ ಆಗೋದು ಕಿಚನಲ್ಲಿ. ಸೊ ಅದೇ ಕಿಚನಲ್ಲೇ ನೀವು ಸಪ್ರೇಟ್ ಮಾಡಿ ಮಿಕ್ಸ್ ಮಾಡೋದೇ ಸಪ್ರೇಟ್ ಮಾಡಿದ್ರೆ ನೊಣ ಕಾಟಗಳು ಅದನ್ನು ಮತ್ತು ಒಳ್ಳೆ ಉತ್ತಮ ರೀತಿಯಲ್ಲಿ ಅದನ್ನು ಡಿಸ್ಪೋಸ್ ಮಾಡೋದಕ್ಕೆ ನಮಗೂ ಅನುಕೂಲ ಆಗುತ್ತೆ. ಸೊ ಇಂಥವ್ರಿಗೂ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಅವರು ಈ ಕಸನ ಮುಟ್ಟು ಹ್ಯಾಂಡ್ಲ್ ಮಾಡುವಾಗ ಈಸಿಯಾಗಿ ಹ್ಯಾಂಡ್ಲ್ ಮಾಡೋದಕ್ಕೆ ಅವರಿಗೆ ಅನುಕೂಲ ಆಗುತ್ತೆ. Thank you.
ಇಷ್ಟು ಸೌಮ್ಯ ಮೇಡಮ್ ಹೇಳೋದು ಅಂದರೆ ನಮ್ಮ ಕಸ ನಮ್ಮ ಜವಾಬ್ದಾರಿ. ಹಾಗೆ ಪ್ರತಿಯೊಂದು ಮನೆಯಲ್ಲಿ ನಾವು ಮಹಿಳೆಯರಾಗಿರೋರು ಯಾವ್ಯಾವ ಕಸನ ವಿಂಗಡಣೆ ಮಾಡಬೇಕು ಅಂತ ಹೇಳಿದರೆ ಗ್ಲಾಸ್ ಪೀಸು, ಅಂದರೆ ಹಸಿ ಕಸಗಳು, ಒಣ ಕಸ ಅಂತ ಡಿವೈಡ್ ಮಾಡಿ ಕೊಡಿ ಅಂತ ಹಾಗೆ ಹೇಳ್ತಾ ಈ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು.